ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ರಘು ಅಂತ ಹೇಳ್ಬಿಟ್ಟು ನಾವು Mars Care India Private Limited ಕಂಪ್ನಿಯಿಂದ ಬಂದಿದ್ದೀವಿ. ನಾವು ಇವತ್ತು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಕುಂಡೋಜಿ ಲಕ್ಷ್ಮೀ ಕ್ಯಾಂಪ್ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ನರ್ಸಪ್ಪ ಅವ್ರ ಪ್ಲಾಟಿಗೆ ಬಂದಿದ್ದೀವಿ. ಇವರು ಪ್ರಗತಿಪರ ರೈತರು. ಇವರು ಗದ್ದೆ ಪ್ಲಾಟಿಗೆ ನಮ್ಮ ಮಾರ್ಸ್ ಕೇರ್ ಕಂಪ್ನಿ ಪ್ರಾಡಕ್ಟ್ ಎಲ್ಲ ನೀಡಿದ್ದೀವಿ. ಟೋಟಲಿ ಪ್ಲಾಟಿಗೆಲ್ಲ ಬಳಸಿದ್ದಾರೆ. ಈಗ ಅದ್ರ ಬಗ್ಗೆ ರಿಸಲ್ಟ್ ಹೇಗಿದೆ ಎಂಬುದನ್ನು ಅವರ ಅನಿಸಿಕೆ ಕೇಳಿ ತಿಳ್ಕೊಂಡು ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನರ್ಸಪ್ಪ ಅಂತೇಳಿ.
ಸರ್ ನಿಮ್ಮೂರು?
ಕುಂಡ ಲಕ್ಷ್ಮಿ ಕ್ಯಾಂಪು.
ಸರ್, ನಮ್ಮ ಮಾರ್ಸ್ ಕೇರ್ ಕಂಪ್ನಿ ಪ್ರಾಡಕ್ಟ್ ನಿಮ್ಗೆ ನೀಡಿದ್ವಿ, ಈಗ ಬಳಸಿದ್ದೀರಾ?
ಹ್ಞೂ ಸರ್.
ಟೋಟಲ್ ಎಷ್ಟು ಎಕರೆ ಬಳಸಿದ್ದೀರಾ ಸರ್ ನೀವು?
ನಾವು ಒಂದು 20 ಎಕರೆ ಬಳಸಿವಿ ಸರ್.
20 ಎಕರೆ ಬಳಸಿದ್ದೀರಾ. ಈಗ ಎಷ್ಟು ವರ್ಷದಿಂದ ಬಳಸ್ತಿದ್ದೀರಾ ಸರ್ ನೀವು?
ಹ್ಞೂ, 20. 3 ವರ್ಷದ ಬಳಸಕತ್ತಿ.
3 ವರ್ಷದಿಂದ ಕಂಟಿನ್ಯೂ ಆಗಿ ನಮ್ಮ ಪ್ರಾಡಕ್ಟ್ನ ಬಳಸಿದ್ದೀರಾ.
ಹ್ಞೂ, ಬಳಸಕತ್ತಿ ಸರ್.
ಸರ್ ಈಗ ಹೆಂಗ್ ಅನ್ಸು ಸರ್ ಇಳುವರಿ ಎಲ್ಲ ಡೆವಲಪ್ಮೆಂಟ್ ನೋಡಿ ನಿಮಗೆ?
ಚೆನ್ನಾಗೈತೆ ಸರ್.
ಹಾಂ ಹಾಂ ಹಾಂ
ಅವಾಗ ಇವಾಗ ನಾವು ಅದಕ್ಕೆ ಇದಕ್ಕೆ ಚೈತೆ ಇದೆ ಸರ್, ಪರವಾಗಿಲ್ಲ.
ಹ್ಮ್ ಹ್ಮ್ ಅಂದ್ರ ನೀವು ಫಸ್ಟಿಗೆಲ್ಲ ಯಾವ ತರ ಗೊಬ್ಬರ ಬಳಸ್ತಿದ್ರಲ್ಲ, ಈಗ ರಾಸಾಯನಿಕ ಗೊಬ್ಬರ ಬಳಸ್ತಿದ್ರಲ್ಲ, ಅವ ಅದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ ಅನ್ಸುತ್ತಾ ನಿಮಗೆ?
ಹ್ಞೂ, ಇದು ಸ್ವಲ್ಪ ಪರವಾಗಿಲ್ಲ ರೀ, ಸ್ವಲ್ಪ ಕಮ್ಮಿ ರೇಟ್ನಾಗ ಆಗ್ತೈತೆ ಸರ್. ಅವನ್ ಹ್ಞೂ, ಆಗುತ್ತೆ.
ಹಾ ಹಾ ಕಮ್ಮಿ ರೇಟ್ನಲ್ಲೇ ಆಗುತ್ತೆ ನಿಮಗೆ.
ಹ್ಞೂ,
ಹಾ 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 ಈ ಖರ್ಚಲ್ಲಿ ಬಹಳ ಉಳಿತಾಯ ಆಗುತ್ತೆ ಅಂತ ಹೇಳ್ತೀರಾ.
ಉಳಿತಾಯ ಉಳಿತಾಯ ಸರ್.
ಹಾ ಹಾ ಈಗ ಇಳುವರಿ ಎಲ್ಲ ಮುಂಚೆ ಎಷ್ಟು ಬರುತ್ತೆ ಸರ್ ನಿಮ್ದು?
ಹ್ಞೂ, ಅವಾಗ ಇಷ್ಟೇ ಎಷ್ಟಕ್ಕೆ ಸ್ವಲ್ಪ ಜಾಸ್ತಿ ಬರುತ್ತೆ, ಆದ್ರೆ ಇದು ಸ್ವಲ್ಪ ಕಮ್ಮಿ. ಹ್ಞೂ, ಹಾಂ, ಕಮ್ಮಿ ಅಲ್ಲಿ ಖರ್ಚಾಯ್ತು.
ಕಮ್ಮಿ ಅಂದ್ರೆ ಖರ್ಚಲ್ಲಿ ಕಮ್ಮಿ ಆಗುತ್ತೆ ಇದು.
ಹ್ಞೂ,
ಹ್ಮ್ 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 ಅಂದ್ರೆ ನಿಮ್ಗೆ ಇದನ್ನ ನಮ್ಮ ಕಂಪ್ನಿ ಬಗ್ಗೆ ಯಾರು ಪರಿಚಯ ಮಾಡಿಸಿದ್ರು ಸರ್ ನಮ್ದು ಲಿಕ್ವಿಡ್ ಬಗ್ಗೆ?
ಲಕ್ಷ್ಮೀನಾರಾಯಣ. ಹ್ಞೂ ಸರ್, ಅವ್ರು ಮುಂಚೆ ಬರ್ಸಿದ್ರಿ, ಅವ್ರ ಬಾಗಲ್ ನಾವು ಗದ್ದೆ ಮಾಡ್ತೀವಲ್ಲ, ಅವ್ರು ಅವ್ರ ಕಡೆ.
ಲಕ್ಷ್ಮೀನಾರಾಯಣ ಅಂತ ಅಂದ್ರೆ ಅವ್ರು ಮುಂಚೆ ಬಳಸ್ತಿದ್ರು. ಹಾ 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 ಅಂದ್ರೆ ಅವ್ರ ಗದ್ದೆ ನೋಡಿ ನೀವು ಬಳಸಿದಿರ.
ಹ್ಞೂ
ಹಾ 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 ಈಗ ಹೆಂಗ್ ಅನ್ಸು ಸರ್ ನಿಮಗೆ? ಈಗ ನೋಡಿದ್ರೆ ಈಗೆಲ್ಲ ಟೋಟಲ್ ಎಲ್ಲ ಬಳಸಿದಿರ. ಟೋಟಲ್ ಈಗ 20 ಎಲ್ಲ 20 ಎಕರೆ ಬರುತ್ತೆ ನಿಮ್ ಟೋಟಲ್ ಪ್ಲಾಟ್.
ಹ್ಞೂ, 20 ಎಕರೆ ಬರ್ತದೆ. ಹ್ಞೂ, ಈ ಕಡೆ ಈ ಕಡೆ ಎಲ್ಲ 20 ಎಕರೆ.
ಹ್ಮ್ ಹ್ಮ್ ಟೋಟಲ್ 20 ಎಕರೆ ನಿಮ್ ಪ್ಲಾಟ್ ಇದೆ.
ಹ್ಞೂ
ಹಾ ಹಾ ಈಗ ನೀವು ಇರೋ ಡೆವಲಪ್ಮೆಂಟ್ ನೋಡಿ, ಈಗ ಇಳುವರಿ ನೋಡಿ, ಈಗ ಇರೋ ಭತ್ತ ನೋಡಿದ್ರೆ ಈಗ ಎಷ್ಟು ಬರ್ಬೋದು ಅಂತ ಸರಿ ಪರ್ ಎಕರೆಗೆ ನಿಮಗೆ?
ಹ್ಞೂ, ಎಕರೆ 40.
40 ಕ್ವಿಂಟಲ್ ಪಕ್ಕ ಬರುತ್ತೆ.
40 ಪಕ್ಕ ಬರ್ತದೆ.
ಹ್ಮ್ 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 ಈಗ ಅಂದ್ರೆ ನೀವು ಖರ್ಚಲ್ಲಿ ಕಮ್ಮಿ, ಇಳುವರಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀರಾ.
ಹಾಂ, ಚೆನ್ನಾಗಿ ಚೆನ್ನಾಗಿ ಬರ್ತದೆ.
ಈಗ ಈ ಡೆವಲಪ್ಮೆಂಟ್ ನೋಡಿ ಅಕ್ಕಪಕ್ಕ ರೈತರೆಲ್ಲ ಕೇಳ್ತಾರೆ ಸರ್, ನೀವು ಏನ್ ಹಾಕಿ ಈ ತರ ಬೆಳೆಸಿದ್ರಿ ಅಂತ?
ಕೇಳಕತ್ತ ಹಿಂಗೆ ಹಿಂಗೆ ಆಗ್ತೀವಿ ಅಂತ ಹೇಳ್ತೀವಿ ಸರ್. ಅವ್ರು ಏನೋ ನಂಬಿಕೆ ನಮ್ಮ ಮೇಲೆ ಯಾವ ಹಾಕಲ್ಲ ಅಂತಾರ ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಯಾರಿಗೆ ಹೇಳಕ್ ಹೋಗಲ್ಲ, ಅವ್ರ ಇಷ್ಟ ಅಂತ ಅವ್ರಿಗೆ ಗೊತ್ತಾಗ್ಬಾರ್ದು ಸರ್. ನಾವ್ ಹೇಳಿದ್ರೆ ಅವ್ರು ಏ ಬೇಕಂತ ಹೇಳ್ತಾರ ಅನ್ಕೊಂತಾರ.
ಹ್ಮ್ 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 ಈ ಟೋಟಲ್ 3 ವರ್ಷದಿಂದನೂ ಬಳಸ್ತಿದ್ದೀರಾ.
ನಮ್ಮ ಕೆಲಸ ನಾವು ಮಾಡ್ಕೊಂತೀವಿ ಸರ್. ಹಾಂ, 3 ವರ್ಷದಿಂದ ಬರ್ಸಕತ್ತೆ ಸರ್.
ಹ್ಮ್ ಹ್ಮ್ ಖರ್ಚಲ್ಲಿ ಕೂಡ ಬಹಳ ಕಮ್ಮಿ ಆಗ್ತೈತಿ.
ಹಾಂ, ಕಮ್ಮಿ ಕಮ್ಮಿ.
ಈ ಎಲ್ಲ ಗಂಗಾವತಿ ತಾಲೂಕಿನ ರೈತ ಬಂದವ್ರಿಗೆ ಏನ್ ಹೇಳ್ತೀರಿ ಸರ್ ನೀವು ನಮ್ಮ ಪ್ರಾಡಕ್ಟ್ ಬಗ್ಗೆ ಬಳಸಿದಾರಲ್ಲ ಇವಾಗ?
ಇದು ಬಸಿದ್ ಒಳ್ಳೇದು ಅಂತ ಹೇಳ್ತೀನಿ ಸರ್.
ಹ್ಮ್ ಹ್ಮ್
ರೈತರಿಗೆ ಸ್ವಲ್ಪ ಅನುಕೂಲ ಆಗ್ತೈತಿ, ಸ್ವಲ್ಪ ಕಮ್ಮಿ ಖರ್ಚಿನಲ್ಲಿ ಆಗ್ತದೆ ಅಂತ ಅನ್ಕ.
ಹ್ಮ್ ಹ್ಮ್ ಚೆನ್ನಾಗೈತಿ ಎಲ್ಲ ಬಳಸ್ತೀರಾ ಅಂತ ಹೇಳ್ತೀನಿ Sir.
ಹಾಂ, ಬಸ್ ಸರ್ ಅಂತ.
Thank you.